ನಮಸ್ತೆ, ನನ್ನ ಹೆಸರು ರಾಣಿ ಅಂತೇಳಿ.
ನಿಮ್ಮ ಹೆಸರು? ನಮಸ್ತೆ. ಎಲ್ಲಿಯವರಮ್ಮ ನೀವು?
ನಾನು ಮಂಡ್ಯ ಸಿಟಿಯಿಂದ ಬರ್ತಾ ಇದ್ದೀನಿ.
ಓಕೆ, ಏನು ವರ್ಕ್ ಮಾಡೋದಮ್ಮ ನೀವು?
ನಾನು ಹೈಸ್ಕೂಲ್ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ.
ಅಮ್ಮ ಬಂದು ಹೈಸ್ಕೂಲ್ ಟೀಚರ್ ಆಗಿದ್ದಾರೆ. ಜೋರ ಚಪ್ಪಾಳೆ ಬರಲಿ. ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಮ್ಮ?
ನಾನು ಇಪ್ಪತ್ತೈದು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ.
ಇಪ್ಪತ್ತೈದು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಾ. ಓಕೆ, ಇಲ್ಲಿಗೆ ಬರ್ಲಿಕ್ಕಿಂತ ಮುಂಚೆ ಯಾರು ಹೇಳಿದ್ರು ನಿಮ್ಗೆ ಇದ್ರ ಬಗ್ಗೆ?
ಇದು ಕಲಾ ಮೇಡಮ್ ನನಗೆ ಇದ್ರ ಬಗ್ಗೆ ಇನ್ಫಾರ್ಮ್ ಮಾಡಿದ್ರು.
ಹಾಂ,
ನನಗೆ ಗೊತ್ತಿರಲಿಲ್ಲ. ಅವರು ಹೇಳಿದ್ಮೇಲೆ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ.
ಯಾವತ್ತು ಜಾಯ್ನ್ ಆದ್ರಿ ನೀವು ಇಲ್ಲಿ?
ನಾನು ಇಲ್ಲಿ ಜಾಯ್ನ್ ಆಗಿ ಟ್ವೆಂಟಿ ಡೇಸ್ ಆಗಿದೆ.
ಇಪ್ಪತ್ತು ದಿನ ಆಗಿದೆ. ಜೋರಾಗಿ ಚಪ್ಪಾಳೆ ಬರಲಿ. ಏನ್ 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 ಪ್ರಾಬ್ಲಮ್ ಅಂತ ನೀವು ಇಲ್ಲಿ ಬಂದಿದ್ದು? ಏನ್ ಸಮಸ್ಯೆ ಅಂತ?
ನನಗೆ ಈಗ ಒಂದು ನಾಲ್ಕು ವರ್ಷದಿಂದ ಬಿ ಪಿ ಸ್ಟಾರ್ಟ್ ಆಯಿತು.
ಹಾ
ಬೇರೆ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಡಾಕ್ಟ್ರು ಹೋದಾಗೆಲ್ಲ ಹೇಳೋದು ನಂದು ವೆಯ್ಟ್ ಕಡಿಮೆ ಮಾಡಿ, ವೆಯ್ಟ್ ಕಡಿಮೆ ಮಾಡಿ, ನೀವು ತೂಕ ಜಾಸ್ತಿ ಇದ್ದೀರಾ ಅನ್ನೋ.
ಹಾ
ನನ್ನ ತೂಕ ಕೇಳಿದ್ರೆ ನೀವೆಲ್ಲ ಆಶ್ಚರ್ಯ ಪಡ್ತೀರಾ, ನೂರ ಹತ್ತು ಕೆ ಜಿ ಇದ್ದೀನಿ ಅದು.
ಹ್ಮ್ ಹ್ಮ್
ಬಟ್ ನಾನು ಖುಷಿಯಿಂದ ಹೇಳ್ಕೊತೀನಿ, ಅಷ್ಟಿದ್ರೂ ನನಗೆ ಯಾವ ಥರ ಸಮಸ್ಯೆನೂ ಬಂದಿಲ್ಲ.
ಹಾ ಹಾ
ಬಟ್ ಡಾಕ್ಟ್ರಿಗೆ ಭಯ, ಮುಂದೆ ಫ್ಯೂಚರಲ್ಲಿ ನಿಮಗೆ ಬೇರೆ ಬೇರೆ ಥರ ಕಾಯಿಲೆಗಳು ಬರ್ಬೋದು, ಆದ್ರಿಂದ ಆದಷ್ಟು ತೂಕ ಕಡಿಮೆ ಮಾಡಿ, ತೂಕ ಕಡಿಮೆ ಮಾಡಿ ಅಂತ ಹೇಳ್ತಾ ಇದ್ರು.
ಹ್ಮ್
ಹಾಗಾಗಿ ನಾನು ತೂಕ ಕಡಿಮೆ ಮಾಡೋಕೆ ಏನೇನೋ ರೂಟ್ ಮಾಡಿದೆ, ಯೋಗ ಮಾಡಿದೆ, ವಾಕು ಐದೈದು ಕಿಲೋಮೀಟ್ರು ವಾಕ್ ಮಾಡ್ತಾ ಇದ್ದೆ. ಮಂಡ್ಯ ಹೊಸಳ್ಳಿಯಿಂದ ಕಸ್ಲಿಗೆರೆವರೆಗೂ ಹೋಗ್ತಿದ್ದೆ.
ಹ್ಮ್
ಅದು ಐದೈದು ಕಿಲೋಮೀಟ್ರ್ ಐತೆ ಮಂಡ್ಯ ಸಿಟಿಯಿಂದ, ಹೋಗೋದು ಐದು ಕಿಲೋಮೀಟ್ರ್ ಬರೋದು. ಏನು ಮಾಡಿದ್ರು ಈಗ ವಯಸ್ಸಾಯ್ತಾ, ನನಗೆ ವಯಸ್ಸು ಐವತ್ತು ವರ್ಷ.
ಹ್ಮ್
ಐವತ್ತು ವರ್ಷ ಆಗ್ತಾ ಇದ್ದಂಗೆ ವಾಕ್ ಮಾಡಿದಷ್ಟು ನನಗೆ ಮಂಡಿ ನೋವು ಸ್ಟಾರ್ಟ್ ಆಗಕ್ಕೆ ಸ್ಟಾರ್ಟ್ ಆಯಿತು.
ಹ್ಮ್
ಆವಾಗ ಅನಿಸ್ತು, ನೀವು ವಾಕ್ ಮಾಡೋದ್ರಿಂದ ಮಂಡಿ ಸವೆತ ಸ್ಟಾರ್ಟ್ ಆಗುತ್ತೆ ಅಂತ. ಅದಕ್ಕೆ ಪರಿಹಾರವಾಗಿ ಯೋಗ ಮಾಡಿದ್ರೆ ಆಕ್ಟಿವ್ ಆಗಿರ್ತಿದ್ದೆ, ಹೆಲ್ತಿ ಆಗಿರ್ತಿದ್ದೆ. ಬಟ್ ಮಂಡಿ ವೆಯ್ಟ್ ಕಡಿಮೆ ಆಗ್ತಿರ್ಲಿಲ್ಲ ನನ್ಗೆ ಯೋಗ ಮಾಡೋದ್ರು.
ಹ್ಮ್
ಅದಕ್ಕೆ ಕಲಮ್ಮ ಸಜೆಷನ್ ಮಾಡಿದ್ರು. ಈ ವರ್ಷ ನಾನು ಸ್ವಲ್ಪ ಫ್ರೀ ಇದ್ದೆ, ಅದಕ್ಕೆ ಒಳ್ಳೆ ಹೆಲ್ತ್ ತಗೊಳ್ಬೇಕಲ್ಲ, ವೆಯ್ಟ್ ಕಡಿಮೆ ಮಾಡೋಕೆ ರೂಟ್ ಹುಡುಕ್ತಿದ್ದೆ. ಕಲಮ್ಮ ಇದು ಒಳ್ಳೆ ಗ್ರೀನ್ ಲೈಫ್ ಬಗ್ಗೆ ಹೇಳಿದ್ಮೇಲೆ ಬರಕ್ಕೆ ಸ್ಟಾರ್ಟ್ ಮಾಡಿದೆ. ನಂಗೆ ತುಂಬ ಖುಷಿಯಾಗಿದ್ದೀನಿ.
ಅವ್ರು ಯಾವಾಗ ಹೇಳಿದ್ರು, ನೀವು ಯಾವಾಗ ಬಂದ್ರಿ?
ಅವರು ಹೇಳೋ ಒಂದು ತ್ರೀ ಡೇಸ್ ಆದ ತಕ್ಷಣನೇ ನಾನು ಬಂದೆ.
ಬಂದ್ರಿ. ಓಕೆ ಓಕೆ ಇಲ್ಲಿ ಬಂದ ಮೇಲೆ ಎಷ್ಟು ದಿನಕ್ಕೆ ನಿಮ್ಗೆ ರಿಸಲ್ಟ್ ಅನ್ನೋದು ಗೊತ್ತಾಗ್ತಾ ಹೋಯ್ತು?
ಹ್ಞೂ ನನ್ಗೆ ಇಲ್ಲಿ ಬಂದದು ತ್ರೀ ಡೇಸ್ಗೆನೆ ನಂದು ಈ ಹೆಬ್ಬೆರಳು ಶೇಕ್ ಆಗ್ತಾ ಇತ್ತು. ಏನಕ್ಕೆ ಅಂತ ಗೊತ್ತಿರಲಿಲ್ಲ, ಇದ್ದಕ್ಕಿದ್ದಂಗೆ ಶೇಕ್ ಆಗ್ತಾ ಇತ್ತು.
ಹಾ
ಅದು ಹಿಂಗೆ ಹಿಂಗೆ ನಿಂತ್ರೆ ಹಿಂಗೆ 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 ಅಳ್ಳಾಡ್ತಾ ಇತ್ತು.
ಹಾ
ಅದು ನನಗೆ ಭಯ ಆಗಿತ್ತು ಆರು ತಿಂಗಳಿಂದ. ಬಟ್ ಇಲ್ಲಿ ಬಂದು ಮೂರು ದಿನಕ್ಕೆ ಅದು ನಿಂತೋಯ್ತು. ಅದು ಥೆರಪಿ ತಗೊಂಡ್ಮೇಲೆ ನನಗೆ ಅದು ನಿಂತೋಯ್ತು. ಅದು ಏನಕ್ಕೆ ಆಗಿತ್ತು ಅಂತಲೇ ಗೊತ್ತಿಲ್ಲ. ಬಟ್ ಸರ್ ಸ್ಪೀಚ್ ಹೇಳ್ತಿದ್ದಾಗ ಕೇಳಿಸ್ಕೊತಾ ಇದ್ದೆ, ನರದ ವೀಕ್ನೆಸ್ ಇಂದ ಹಂಗೆ ಆಗಿರ್ಬೋದು ಅಂತ. ಬಟ್ ಅದು ನಿಂತೇ ಹೋಯ್ತು, ಇವಾಗ ಬರ್ತಿಲ್ಲ. ಮತ್ತೆ ನನಗೆ ಕುಕ್ಕರ್ ಹಿಡಿಯಕ್ ಆಗ್ತಿರ್ಲಿಲ್ಲ. ಕುಕ್ಕರ್ ಹಿಡಿದ್ರು ಬಿದೋಗುತ್ತೇನೋ, ಬಿದೋ ಭಾರದ ಏನೇ ಎತ್ತಿದ್ರು ಬಿದೋಗುತ್ತೆ ಅನ್ಕೋತಿದ್ದೆ. ಬಟ್ ಅದನ್ನು ಇವಾಗ ಆಗ್ತಾ ಇಲ್ಲ, ಮಾಡ್ತಾ ಇದ್ದೀನಿ, ಎತ್ತುತ್ತಾ ಇದ್ದೀನಿ, ವೆಯ್ಟ್ ಎತ್ತುತ್ತಾ ಇದ್ದೀನಿ, ಬಕೆಟ್ ಎತ್ತುತ್ತಾ ಇದ್ದೀನಿ.
ಆರಾಮಾಗಿ ವೆಯ್ಟ್ ಎಲ್ಲ ಎತ್ತುತ್ತಾ ಇದ್ದೀರಾ?
ಡಾಕ್ಟರ್ ನನಗೆ ಈ ಕೈ ಹೆಬ್ಬೆರಳು ಆಪರೇಷನ್ ಆಗಿದೆ, ಅವ್ರು ಹೇಳಿದ್ರು ವೆಯ್ಟ್ ಎತ್ತಬೇಡಿ ಅಂತ. ಬಟ್ ಈ ಕೈ ಇಲ್ಲ ಅಂದ್ರೆ ನಮ್ಗೆ ಆಗೋದೇ ಇಲ್ಲ. ಏಕಲವ್ಯನ್ಗೆ ಹೆಬ್ಬೆಟ್ಟೆ ತಗೋಬಿಟ್ರಲ್ಲ ಗುರುಗಳು, ಆದ್ರೆ ಈ ಗುರುಗಳು ನನಗೆ ಹೆಬ್ಬೆಟ್ಟನ್ನ ಉಳಿಸ್ಕೊಟ್ಟಿದ್ದಾರೆ.
ಅದು ಖುಷಿ ಆಯ್ತು ನನಗೆ. ಈಗ ತೂಕ ಎಲ್ಲ ಎತ್ತುತ್ತೀನಿ ಸರ್, ಏನು ಪ್ರಾಬ್ಲಮ್ ಇಲ್ಲ.
ಓಕೆ. ಸೊ ಆಕ್ಟಿವ್ನೆಸ್ ಹೇಗಿದೆ? ಫಸ್ಟ್ ಈಗ ಆಕ್ಟಿವ್ನೆಸ್ ಯಾವ ಥರ ಇದೆ?
ಅದೇ ನಾನು ಬಂದಾಗ ವೇಟ್ ಚೆಕ್ ಮಾಡಿದ ತಕ್ಷಣ ಇಲ್ಲಿ ಸಿಸ್ಟರ್ಸ್ಗಳೇ ಮೇಡಮ್ ಇದ್ರೆ, ಆ ನೂರ ಹತ್ತು ಕೆ ಜಿ ಇದ್ದೀರಾ ಅಂತಂದ್ರು. ಬಟ್ ಚೆಕ್ ಮಾಡ್ಕೊಳಕ್ಕೆ ಮಿಷಿನ್ ಇನ್ನೂ ಸರ್ ತರಿಸ್ಕೊಟ್ಟಿಲ್ಲ. ಬೇರೆ ಎಲ್ಲೂ ನಾನು ತೂಕ ಚೆಕ್ ಮಾಡಕ್ ಹೋಗಿಲ್ಲ, ಇಲ್ಲೇ ರಿಸಲ್ಟ್ ನೋಡ್ಬೇಕು ಅಂತ ವೆಯ್ಟ್ ಮಾಡ್ತಾ ಇದ್ದೀನಿ.
ಓಕೆ.
ಬಟ್ ಇಲ್ಲಿ ಬಂದಾಗ ನಾನು ಹೇಳ್ದಂಗೆ ಏರುಸಿರು ಬರ್ತಿತ್ತು, ಮೆಟ್ಲು ಎತ್ತಿದ್ರೆ ಇಳಿದ್ರೆ.
ಹಾಂ.
ನಮ್ಮನೇನು ಮೆಟ್ಲು ಹತ್ಬೇಕು ಇಳಿಬೇಕು, ಏರುಸಿರು ಬರೋದು. ಒಂದ್ ಸ್ಟೆಪ್ ಹತ್ಬಿಟ್ಟು ನಿಂತ್ಕೊಳ್ಳುವೆ, ಐದ್ ಹೆಜ್ಜೆ ಹತ್ಬಿಟ್ಟು ಒಂದ್ ನಿಮಿಷ ರಿಲ್ಯಾಕ್ಸ್ ಮಾಡಿ ಪುನಃ ಹತ್ತುತ್ತಾ ಇದ್ದೆ. ಬಟ್ ಇವಾಗ ಸಲೀಸಾಗಿ ಹತ್ತಿದ್ದೀನಿ, ವಿತೌಟ್ ಗ್ರಿಪ್ ಹತ್ತುತ್ತೀನಿ. ಮೊದ್ಲು ಕಂಬಿ ಹಿಡ್ಕೊಂಡು ಹಿಡ್ಕೊಂಡು ಹತ್ಬೇಕು ಅನ್ಸೋದು, ಬಟ್ ಈಗ ವಿತೌಟ್ ಗ್ರಿಪ್ ಹತ್ತುತ್ತಾ ಇದ್ದೀನಿ.
ಹಾಂ. ಹಾಂ.
ಮತ್ತೆ ಇನ್ನೊಂದು ಇವತ್ತು ನಾನು ನೋಡಿದ್ದು, ನಾನು ನೈಲ್ ಪಾಲಿಶ್ ಹಾಕತಿರ್ಲಿಲ್ಲ ಕಾಲ್ಗೆ.
ಹಾಂ.
ಅದು ಯಾಕಂದ್ರೆ ಹೊಟ್ಟೆ ತಡೀತಿತ್ತು, ಬಗ್ಗಕ್ಕಾಯ್ತಿರ್ಲಿಲ್ಲ. ಹಂಗಾಗಿ ಇವ್ ಯಾವಾಗಲೂ ನನ್ನ ಮಗಳು ಕರಿವೆ, ಕಾಲ್ ನೈಲ್ ಪಾಲಿಶ್ ಹಾಕೊಡು ಅಂತ. ಇವತ್ತು ನಾನೇ ಬಗ್ಗಿ ನಾನೇ ನೈಲ್ ಪಾಲಿಶ್ ಹಾಕೊಂಡೆ, ಅದು ನಂಗೆ ತುಂಬಾ ಖುಷಿ ಕೊಡ್ತು ಇವತ್ತು.
ನಿಮಗೆ ಬಟ್ಟೆಗಳು ಲೂಸ್ ಅಂತ ಅನಿಸ್ತದೆ?
ಹಾ ಹೌದು, ನಾನು ಈಗ ಒಂದು ಎರಡು ವರ್ಷದಿಂದ ನಾನು ಕೆಲವು ಬಟ್ಟೆಗಳನ್ನ ಹಾಕ್ತಾನೆ ಇರ್ಲಿಲ್ಲ. ಬಟ್ ಈಗ ಇಪ್ಪತ್ತು ದಿನ ಇಲ್ಲ, ಒಂದ್ ಹದಿನೈದು ದಿನದಿಂದ ಇದು ಹಾಕೊಳಕ್ ಶುರು ಮಾಡಿದ್ದೀನಿ.
ಓಕೆ. ರಿಲ್ಯಾ ನಿದ್ದೆ ಯಾವ ಥರ ಇದೆ?
ಓ, ಅದು ಮೊದ್ಲೇ ಹೇಳ್ಬೇಕು, ನನಗೆ ಬಿ ಪಿ ಬಂದಾಗಿಂದ ನಿದ್ದೆನೇ ಇರ್ಲಿಲ್ಲ.
ಹಾಂ.
ನಾನು ಮತ್ತೆ ನನ್ನ ಫ್ರೆಂಡ್ ಇಬ್ರು ಅದೇ ಚರ್ಚೆ, ರಾತ್ರಿ ಒಂದು ನಿದ್ದೆ ಬರಲ್ಲ. ಎಷ್ಟು ನಂಬ್ತೀರಾ ನೀವು, ಹನ್ನೆರಡು ಗಂಟೆ ಒಂದ್ ಗಂಟೆವರೆಗೂ ಮಾತಾಡ್ತಾ ಕೂತಿರ್ತಿದ್ವಿ ನಾವು ಆಚೆ ಚೇರ್ ಹಾಕೊಂಡು. ಪುನಃ ಅರ್ಲಿ ಮಾರ್ನಿಂಗು ಅಷ್ಟೇ, ಯಥಾ ಪ್ರಕಾರ ಐದು ಐದುವರೆಗೆ ಎಚ್ಚರ ಆಗ್ಬಿಡ್ತಿತ್ತು, ನಿದ್ದೆನೇ ಬರ್ತಿರ್ಲಿಲ್ಲ ನಂಗೆ. ಆಮೇಲೆ ಗೊತ್ತಾಯ್ತು, ಇಲ್ಲಿ ಥೆರಪಿಗೆ ಬಂದ್ಮೇಲೆ ಫಸ್ಟ್ ಒಂದ್ ವೀಕ್ ಬರ್ಲಿಲ್ಲ ನಂಗೆ. ಆ ಮೇಡಮ್ ಒಬ್ರು ಕೇಳಿದ್ರು, ಅವಾಗ ನಿದ್ದೆ ಬರ್ತಿಲ್ಲ ಅಂದ್ರೆ ನೀವು ಒಬ್ಬರೇ ಈ ತರ ಹೇಳಿದ್ದು ಅಂದ್ರು. ಹೌದಾ ಅನ್ಸ್ತು. ಆಮೇಲೆ ನೋಡಿದ್ರೆ ಈಗ ಎಂಟೂವರೆಗೆ ಮಲ್ಕೋತೀನಿ, ನಾಲ್ಕೂವರೆ ಐದು ಗಂಟೆಗೆ ಎದ್ದೇಳ್ತಾ ಇದ್ದೀನಿ. ಎಷ್ಟು ರಿಲ್ಯಾಕ್ಸ್ ಅಂದ್ರೆ, ನನ್ನ ಮಗಳು ಇನ್ನು ಹಾಲು ಬರೋದೇ ನಮ್ಮ ಮನೆಗೆ ರಾತ್ರಿ ಹತ್ತುವರೆ ಒಂಬತ್ತುವರೆಗೆ ಹಾಲು ಬರೋದೇ ಕಾಯೋದಿಲ್ಲ, ಪಾತ್ರೆ ಇಟ್ಬಿಟ್ಟು ಮಲಗಿರ್ತೀನಿ. ಆಮೇಲೆ ಅವ್ರು ನನ್ನ ಮಗಳೇ ಎದ್ಬಿಟ್ಟು ಹಾಲು ಕಾಯಿಸಿರ್ತಾ ಇದ್ದಾಳೆ. ಎಂಟುವರೆಗೆಲ್ಲ ನಿದ್ದೆ ಮಾಡ್ಬಿಡ್ತೀನಿ.
ಊಟ ತಿಂಡಿ ಯಾವ ಥರ ಸೇರ್ತದೆ? ಗ್ಯಾಸ್ಟ್ರಿಕ್ ಇತ್ತಾ?
ಹಾ, ಊಟ ನನಗೆ ಗ್ಯಾಸ್ಟ್ರಿಕ್ ಇತ್ತು. ಒಂದು ನಾನ್ ವೆಜ್ ತಿಂದ್ರೆ ಅಥವಾ ಮಸಾಲೆ ಐಟಮ್ ಹೊರಗಡೆ ಚಾಟ್ಸ್ ತಿಂದ್ರೆ ಅಥವಾ ಉಪ್ಸಾರು, ಎರಡು ಟೈಮ್ ಉಪ್ಸಾರು ತಿಂದ್ರೇನೆ ನನಗೆ ಗ್ಯಾಸ್ಟ್ರಿಕ್ ಶುರು ಆಗ್ಬಿಡೋದು. ದ ಮಾತ್ರೆ ಅಂತೂ ಜೊತೆಲೇ ಇಟ್ಕೊಂಡಿರ್ತಿದ್ವಿ. ಯಾವ ಖಾರ ತಿಂದ್ರು, ಚಾಟ್ಸ್ ತಿಂದ್ರೆ, ಹೊರಗಡೆ ಊಟಕ್ಕೆ ಹೋದ್ರೆ, ಒಂದ್ ಮದ್ವೆ ಮನೆಗೆ ಹೋದ್ರೆ, ಬೀಗ್ರೂಟಕ್ಕೆ ಹೋದ್ರೆ ಒಂದ್ ಮಾತ್ರೆ ಹಾಕೊಳ್ತಿದ್ದೆ. ಬಟ್ ಈಗ ಮಾತ್ರೆ ಕಡಿಮೆ ಆಗಿದೆ. ಆ, ಅಲ್ಲಿ ಇಪ್ಪತ್ತು ದಿನದಲ್ಲಿ ನಾನು ಒಂದ್ಸರಿ ಏನೋ ನುಂಗಿರ್ಬೋದು ಗ್ಯಾಸ್ಟ್ರಿಕ್ ಮಾತ್ರೆ ಅಷ್ಟೇ, ಜಾಸ್ತಿ ತಗೊಂಡೇ ಇಲ್ಲ.
ಸೊ ಏನಾದ್ರು ಡಯಟ್, ವಾಕಿಂಗ್ ಗೀಕಿಂಗ್, ಜಾಕಿಂಗ್ ಏನಾದ್ರು ಮಾಡ್ತೀರಾ ಇಲ್ಲಿ ಬಂದಮೇಲೆ? ಏನಾದ್ರು?
ಬೇರೆ
ಇಲ್ಲಿಂದ ಬಂದ್ಮೇಲೆ ಮಾಡ್ತಿಲ್ಲ, ಬಟ್ ನನ್ನ ಮನೆ ಕೆಲಸ ಎಲ್ಲ ನಾನೇ ಮಾಡ್ತಾ ಇದ್ದೀನಿ. ಇದುವರೆಗೂ ನಾನು ಯಾರ ಮೇಲೆ ಡಿಪೆಂಡ್ ಆಗಿಲ್ಲ. ಬಟ್ ಕೆಲವ್ರು ಹೇಳ್ತಾರೆ ಅಷ್ಟು ಬೇಗ ಮಲ್ಕೊಂಡ್ರೆ ಬೇಗ ಇಲ್ಲಿ ಬಂದು ಹೋದ್ರೆ ರಿಲ್ಯಾಕ್ಸ್ ಮಾಡಿದ್ರೆ ನಿದ್ದೆ ಬಂದ್ಬಿಡುತ್ತೆ ಅಂತ. ನನಗೆ ಖಂಡಿತ ನಿದ್ದೆ ಬರ್ತಿಲ್ಲ. ಆ ಟೈಮಲ್ಲಿ ಬೇರೆ ಕೆಲಸನೂ ಮಾಡ್ತಾ ಇದ್ದೀನಿ. ಆ ಸುಮ್ಮನೆ ಕೂತ್ಕೊಂಡು ಮಾತಾಡೋದನ್ನ ಸ್ವಲ್ಪ ಕಡಿಮೆ ಮಾಡಿದ್ದೀವಿ ಈಗ. ಆ ಟೈಮಲ್ಲಿ ಬೇರೆ ಬೇರೆ ಕೆಲಸಗಳನ್ನ ಅಳವಡಿಸ್ಕೊಂಡಿದ್ದೀನಿ.
ಸೊ ಈ ಇಪ್ಪತ್ತು ದಿನದಲ್ಲಿ ನಿಮ್ಮ ಲೈಫ್ ಚೇಂಜ್ ಆಗಿದೆಯಾ?
ಖಂಡಿತ ಚೇಂಜ್ ಆಗಿದೆ. ಆಕ್ಟಿವ್ ಆಗಿದ್ದೀನಿ. ನಾನು ನನ್ನ ಮಗಳನ್ನ ಬೆಳಗ್ಗೆ ಆರು ಐದುವರೆಗೆ ಎದ್ರು ಅವಳು ಕಳ್ಸೋವರೆಗೂ ಮೊಬೈಲ್ ನೋಡ್ತಿದ್ದೆ, ಕಳ್ಸಿದ್ಮೇಲೆ ಕುತ್ಕೊಂಡು ಮೊಬೈಲ್ ನೋಡ್ತಿದ್ದೆ. ಬಟ್ ಈಗ ಇಲ್ಲಿ ಬರ್ತೀನಿ, ಬೆಳಗ್ಗೆ ಆರೂವರೆಗೆ ಬಂದರೆ ಒಂಬತ್ತುವರೆವರೆಗೂ ಇಲ್ಲೇ ಇರ್ತೀನಿ. ಒಂಬತ್ತುವರೆಗೆ ಹೋಗ್ತೀನಿ ಮನೆಗೆ, ಹತ್ತುವರೆಗೆ ತಿಂಡಿ ತಿಂತಿದ್ದೀನಿ.
ಓಕೆ.
ಏನು ನನಗೆ ಅದು ಪ್ರಾಬ್ಲಮ್ ಆಗಿಲ್ಲ ಊಟದ್ದಾಗಲಿ. ನಾವು ಮನ್ಸು ಮಾಡ್ಬೇಕು ಫಸ್ಟ್, ಇಲ್ಲಿ ಬರಬೇಕು ಅನ್ನೋದಕ್ಕೆ ಒಂದು ಮಾನಸಿಕ ಸ್ಥಿತಿನ ತಂದ್ಕೊಂಡ್ರೆ ಖಂಡಿತ ನಾವು ಬರ್ಬೋದು.
ಈ ಇಪ್ಪತ್ತು ದಿನ ಯಾವ ಬ್ಯಾಚಿಗೆ ಬರ್ತಾ ಇದ್ದೀರಾ? ಎಷ್ಟು ಗಂಟೆ
ನಾನು ಇಪ್ಪತ್ತು ದಿನದಿಂದನೂ ಮಾರ್ನಿಂಗ್ ಬ್ಯಾಚ್ ಫಸ್ಟ್ ಬ್ಯಾಚ್ಗೆ ಬರ್ತಾ ಇದ್ದೀನಿ.
ಎಷ್ಟು ಗಂಟೆಗೆ ಬರ್ತೀರಾ ಇಲ್ಲಿಗೆ?
ಬೆಳಗ್ಗೆ ಆರೂವರೆಗೆ ಬರ್ತೀವಿ.
ಆರೂವರೆಗೆ ಬರ್ತೀರಾ?
ಇವತ್ತು ವರಮಹಾಲಕ್ಷ್ಮಿ ಹಬ್ಬ ಇತ್ತು, ಆದ್ರೂ ನಾವು ಇವತ್ತು ಆರು ಕಾಲ್ಗೆ ಬಂದ್ವಿ. ಸರ್ ನಮ್ಗಿಂತ ನಮ್ಗೆ ಒಳ್ಳೆ ಹೆಲ್ತ್ ಕೊಡೋಕ್ಕೋಸ್ಕರ ಅವ್ರು ಬೆಳಗ್ಗೆ ಆರು ಗಂಟೆಗೆ ಬಂದಿದ್ರು ಇವತ್ತು.
ಓಕೆ. ಇವತ್ತು ಎಲ್ಲ ಥೆರಪಿ ತಗೊಂಡ್ರಲ್ವಾ, ಏನೇನು ಅನ್ನಿಸ್ತು ನಿಮಗೆ ಇವತ್ತು?
ಹ್ಮ್ ಇವತ್ತು ನಿಜ ನಮ್ಗೆ ಇಪ್ಪತ್ತು ದಿನದಲ್ಲಿ ನಾವು ಬಂದಾಗ ನನಗೆ ಫಸ್ಟ್ ಡೇ ಸ್ವಲ್ಪ ಒಂದ್ ಮೂರು ಥೆರಪಿ ಸಿಕ್ಕಿತ್ತು. ಆದ್ರೆ ಇವತ್ತು ನನಗೆ ಐದು ಥೆರಪಿ ಸಿಕ್ತು, ಅದು ತುಂಬಾ ಖುಷಿ ಇದೆ. ಅದು ಐದು ಥೆರಪಿನೂ ತುಂಬಾ ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ. ಇವತ್ತು ನಾನು ವರಮಹಾಲಕ್ಷ್ಮಿ ಬೆಳಗ್ಗೆ ಎದ್ದು ರಂಗೋಲಿನೂ ಹಾಕಿಲ್ಲ, ಕಸನೂ ಗುಡ್ಸಿಲ್ಲ, ಬಂದಿದ್ದೀವಿ.
ಹ್ಮ್.
ಆ ಅಮ್ಮ ನನ್ಗೆ ವರ ಯಾವ ತರ ಕೊಟ್ಲು ಅಂದ್ರೆ ಹೆಲ್ತ್ ಕೊಡೋ ಮೂಲಕ ನನ್ಗೆ ವರ ಕೊಟ್ಟಿದ್ದಾಳೆ ಅಂತ ಅನ್ಕೊಂಡಿದ್ದೀನಿ. ಆ ವರಮಹಾಲಕ್ಷ್ಮಿಗೆ ಒಳ್ಳೆ ಆರೋಗ್ಯ ಸಿಕ್ಕಿದೆ ಇವತ್ತು.
ಆ, ಇವ್ರ ಮಗಳು ಏನಂತಾರೆ, ಹೇಗಿದೆ? ಆ,
ಇವ್ ನನ್ನ ಮಗಳು ಸೆಕೆಂಡ್ ಪಿ ಯು ಸಿ ಓದ್ತಾಳೆ. ಬಟ್ ಅವಳನ್ನ ತುಂಬಾ ದಿನದಿಂದ ಕರ್ಕೊಂಡ್ ಬರ್ಬೇಕು ಅನ್ಕೋತಿದ್ದೆ, ಕರ್ಕೊಂಡ್ ಬರಕ್ಕಾಗಿರ್ಲಿಲ್ಲ. ಬಟ್ ಇವತ್ತು ಹಾಲಿಡೇ ಇತ್ತು, ರಜಾ ಇತ್ತು ಹಬ್ಬದ ಪ್ರಯುಕ್ತ. ಜೊತೆಗೆ ಅವಳದ್ದು ಇವತ್ತು ಹುಟ್ಟದಬ್ಬ ಬೇರೆ ಇತ್ತು. ಅವಳಿಗೆ ಗಿಫ್ಟ್ ಆಗಿ ನಾನು ಹೆಲ್ತ್ ಲೈಫ್ ಗ್ರೀನ್ ಲೈಫ್ ಕರ್ಕೊಂಡ್ ಬಂದಿದ್ದೀನಿ.
ಆ,
ಅವಳಿಗೆ ಒಳ್ಳೆ ಹೆಲ್ತ್ ಸಿಕ್ಕಿದೆ, ಖುಷಿಯಾಗಿದ್ದಾಳೆ ಅವಳು.
ಹ್ಮ್.
ನನಗೆ ಅದು ಸರ್ ಕಡೆಯಿಂದ ಒಳ್ಳೆ ಹಾಡು ಸಿಕ್ತು ಇವತ್ತು, ಹಾಡು ಹೇಳಿದ್ರು ನನ್ನ ಮಗಳಿಗೋಸ್ಕರ. ತುಂಬಾ thanks sir.
ಧನ್ಯವಾದಗಳು. ಲಾಸ್ಟ್ ಟೈಮು ಕಪಲ್ಸ್ ಥೆರಪಿಯಲ್ಲಿ ನಿಮ್ಮ ಮನೆಯವ್ರನ್ನ ಇಂಟ್ರಡಕ್ಷನ್ ಮಾಡಿದ್ರಿ, ಅವ್ರು ಏನಂತಾರೆ ಈಗ?
ಹ್ಮ್ ಹೌದು ಸರ್. ಹ್ಮ್ ನಾನು ಲಾಸ್ಟ್ ಟೈಮ್ ಕಪಲ್ ಥೆರಪಿ ಇತ್ತು, ಒಂದಿನ ನಮ್ಮ ಮನೆಯವ್ರು ಭೀಮ್ ಅಮಾವಾಸ್ಯೆ ದಿನ ಅವ್ರನ್ನ ಕರ್ಕೊಂಡ್ ಬಂದಿದ್ದೆ.
ಭೀಮ್ ಅಮಾವಾಸ್ಯೆ ದಿನ.
ಅವ್ರು ಎಲ್ಲಾರು ಮನೇಲಿ ಗಂಡನ್ಗೆ ಪಾದ ಪೂಜೆ ಮಾಡ್ತಾರೆ. ಬಟ್ ಅವತ್ ನಾನು ನನ್ನ ಗಂಡಂಗೆ ಒಳ್ಳೆ ಹೆಲ್ತ್ ಸಿಗ್ಲಿ ಅಂದ್ಬಿಟ್ಟು ಅವತ್ತು ಸರ್ ಅದೇ ಅದೃಷ್ಟ ನನ್ಗೆ ಮಸಾಜ್ ಚೇರ್ ಕೊಟ್ರು.
ಹ್ಮ್.
ನಮ್ಮ ಹಸ್ಬೆಂಡ್ಗೂ ಮಸಾಜ್ ಚೇರ್ ಸಿಕ್ತು. ಇವಾಗ ಅದ್ರ ಬಗ್ಗೆ ನಮ್ಗೆ ತುಂಬಾ ಒಲವಿದೆ.
ಹ್ಮ್.
ಫ್ಯೂಚರಲ್ಲಿ ಆ ಮಸಾಜ್ ಚೇರ್ ತಗೋಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದೀವಿ. ಏನ್ ಮಾಡ್ತೀವೋ ಗೊತ್ತಿಲ್ಲ, ಮನೆ ಕಟ್ತೀವೋ ಸೈಟ್ ಕೊಡ್ತೀವೋ ಗೊತ್ತಿಲ್ಲ, ಬಟ್ ಮಸಾಜ್ ಚೇರ್ ಅಂತೂ ನಾವು ತಗೋಬೇಕು ಅನ್ಕೊಂಡಿದೀವಿ.
ಹಾ.
ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದ ಬೇಕು.
ಖಂಡಿತ ಖಂಡಿತ.
ಸೊ ಫೈನಲಿ ಏನಾದರೂ ಸೈಡ್ ಎಫೆಕ್ಟ್ ಇದೆಯಾ ಇದರಲ್ಲಿ? ಏನಾದರೂ ಸೈಡ್ ಎಫೆಕ್ಟ್ ಇದೆಯಾ?
ಸೈಡ್ ಎಫೆಕ್ಟ್ಸ್ ನನ್ಗೆ ಈಗ ಟ್ವೆಂಟಿ ಡೇಸಿಂದ ಏನೂ ನನ್ಗೆ ಅನಿಸಿಲ್ಲ. ಹೆಲ್ತಿಯಾಗಿದ್ದೀನಿ ಅನ್ನೋ ಅನಿಸಿದೆ. ಇನ್ನು ಗೊತ್ತಿಲ್ಲ.
ಓಕೆ, ಫೈನಲಿ ಇರೋರಿಗೆ ಬರೋರಿಗೆ ಏನು ಮೆಸೇಜ್ ಕೊಡ್ತೀರಾ?
ಮಿಸ್ ಮಾಡ್ಕೋಬೇಡಿ. ನಮ್ಗೆ ಎಷ್ಟೋ ದಿನ ಆದ್ಮೇಲೆ ಇದು ಸರ್ ಹೇಳಿದ್ರು ಹತ್ತು ವರ್ಷದಿಂದ ಮಂಡ್ಯದಲ್ಲಿದೆ ಅಂತ. ನಾವು ಮಂಡ್ಯದಲ್ಲೇ ಹುಟ್ಟಿ ಬೆಳೆದಿದ್ರು ನಮ್ಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಎಸ್ಪೆಷಲಿ ನಾವು ವಯಸ್ಸಾದವರು, ನಲ್ವತ್ತೈವತ್ತು ವರ್ಷ ಆಗಿರೋರ್ಗೆ ನಮ್ಗೆ ಬೇರೆ ಏನಿಲ್ಲ, ಮಾತ್ರೆ ಬಿಟ್ರೆ ಬೇರೆ ಮೆಡಿಸನ್ನೇ ಇಲ್ಲ. ಆದ್ರೆ ಇದು ವಿತೌಟ್ ಮಾತ್ರೆ ನಮ್ಗೆ ಔಷಧಿ ಇಲ್ದೇನೆ ಮೆಡಿ ಒಳ್ಳೆ ಆರೋಗ್ಯ ಸಿಗ್ತಾ ಇದೆ. ಸರ್ ಹೇಳ್ದಂಗೆ ಡಾಕ್ಟರ್ ಹತ್ರ ಹೋಗೋದು ಸ್ವಲ್ಪ ಕಡಿಮೆ ಮಾಡಿದ್ದೀವಿ. ಹಾಗಾಗಿ ಒಳ್ಳೆ ಹೆಲ್ತ್ ಸಿಗುತ್ತೆ. ದಯವಿಟ್ಟು ಇದಕ್ಕೆ ಮೊದಲ ಆದ್ಯತೆ ಕೊಡಿ. ಹಬ್ಬ ಹರಿದಿನ, ಗಂಡ ಮಕ್ಕಳು ಎಲ್ಲ ನೀವು ಸೆಕೆಂಡ್ ಇಟ್ಕೊಳ್ಳಿ. ಫಸ್ಟ್ ಡೈಲಿ ಬರೋದನ್ನ ರೂಢಿ ಮಾಡ್ಕೊಳ್ಳಿ. ಇದರ ಉಪಯೋಗ ಪಡ್ಕೊಳ್ಳಿ. ನಿಮ್ಮಿಂದ ನಾಲ್ಕಾರು ಜನಕ್ಕೆ ಜಾಸ್ತಿ ಜಾಸ್ತಿ ಉಪಯೋಗ ಸಿಗ್ಲಿ ಅಂತ ನಾನು ಕೇಳ್ಕೊತೀನಿ sir. Thank you sir, ಧನ್ಯವಾದಗಳು.
Thank.